ನೀವು ಹೆಡ್ ಮಾಸ್ಟರ್ ಥರ ನಮ್ಮನ್ನೆಲ್ಲ ಸ್ಟ್ರಿಕ್ಟಾಗಿ ಇಟ್ಟಿದ್ದೀರಾ.
ಇಲ್ಲ.
ಒಂದು ನಿಮಿಷ ಸಭಾಧ್ಯಕ್ಷರೇ, ನಾವು ಆದಷ್ಟು ಪರಿಪಾಲನೆ ಮಾಡ್ತಾ ಇದ್ದೀವಿ. ಕಳೆದ ಸರ್ಕಾರದಲ್ಲಿ BJP ಸರ್ಕಾರದಲ್ಲೂ ಇದ್ದೇ ಸಭಾಧ್ಯಕ್ಷರೇ, 11 ಗಂಟೆಗೆ ಅಸೆಂಬ್ಲಿ ಕರೀತಾ ಇದ್ರು. 12 ಗಂಟೆ ಆದ್ರೂ ಮಂತ್ರಿಗಳಾಗಲಿ ಬೇರೆ ಶಾಸಕರಾಗಲಿ ಆಡಳಿತ ಪಕ್ಷದ ಶಾಸಕರಾಗಲಿ ಬರ್ತಾ ಇರಲಿಲ್ಲ. ನೀವು ಅಲ್ಲ ಆಗಿದ್ರು ಅಲ್ಲ, BJP ಸರ್ಕಾರದಲ್ಲಿ 11 ಗಂಟೆಗೆ ಅಸೆಂಬ್ಲಿ ಕರೆದು 11:30 12 ಗಂಟೆಗೆ ಸ್ಟಾರ್ಟ್ ಆಗೋದು ಸಭಾಧ್ಯಕ್ಷ. ನೀವು ಇರ್ತಾ ಇದ್ರಿ ಆಗ. ಈಗ ಅಟ್ಲೀಸ್ಟ್ ನೀವು 10 ಗಂಟೆಗೆ ಕರೆದಿದ್ದೀವಿ, 10:20ಗೆಲ್ಲ ಇದ್ದೀವಿ, 20 ನಿಮಿಷ ಲೇಟ್ ಆಗಿದೆ. ಅದನ್ನೇ ದೊಡ್ಡದಾಗಿ ರಾಜಕಾರಣ ಮಾಡಲಿಕ್ಕೋಸ್ಕರ ಪ್ರತಿಪಕ್ಷಗಳು ಈ ಥರ ಮಾಡಬಾರ್ದು. ಅವರು ಜವಾಬ್ದಾರಿ ತಿಳ್ಕೊಂಡು ಅವರು ಮಾಡ್ಬೇಕು ಸಭಾಧ್ಯಕ್ಷ. ನಾವು ಇನ್ನೂ ತಿದ್ಕೊಳ್ಳುವಂಥ ಪ್ರಯತ್ನ ನಾವು ಮಾಡೋಣ ಸಭಾಧ್ಯಕ್ಷ.
ಕರೆಕ್ಟ್. ಈಗ ನಾನೇ ಒಂದು ಸೆಕೆಂಡ್, ಇದು ಈ ಚರ್ಚೆ ಮುಗಿಸಿ ಬೇರೆ ಮಾತಾಡಲಿಕ್ಕೆ ಒಂದು ಇಂಪಾರ್ಟೆಂಟ್ ಸ್ವಲ್ಪ ಮಾತಾಡಲಿಕ್ಕಿದೆ. ಈಗ ವಿಚಾರ ಅಂತ ಹೇಳಿದರೆ, ನಮಗೆ ಸದನ ಚೆನ್ನಾಗಿ ನಡೆಸಿಕೊಂಡು ಹೋಗಿ ನಮ್ಮೆಲ್ಲ ಚರ್ಚೆಗಳಾಗಬೇಕು, ಬಿಲ್ಗಳು ಪಾಸ್ ಆಗಬೇಕು, ಕಾಲಿಂಗ್ ಅಟೆನ್ಷನ್ ಎಲ್ಲ ಶಾಸಕರ ಅವಕಾಶ ಸಿಗಬೇಕು. ಇದು ಆಗಬೇಕಾದ್ರೆ ನಾವಿದ್ದುಕೊಂಡು ಅವರನ್ನು ದೋಷಿಸೋದು, ಅವರಲ್ಲಿದ್ದುಕೊಂಡು ನಮ್ಮನ್ನು ದೋಷಿಸಿದರೆ ಇದಕ್ಕೆ ಸಮಸ್ಯೆಗೆ ಪರಿಹಾರ ಸಿಗಲಿಕ್ಕೆ ಸಾಧ್ಯವಿಲ್ಲ. ನಮ್ಮ ನಮ್ಮ ತಪ್ಪನ್ನು ನಾವು ಅರ್ಥ ಮಾಡಿಕೊಂಡು ನಾವು ಸರಿಯಾಗಿ ಹೋಗುವಂಥ ವ್ಯವಸ್ಥೆಯನ್ನು ಆಗಬೇಕು. ಅದಕ್ಕಾಗಿ ಮುಂದೆ ಕಾಗೆ ಅವರು ಬಹುಶಃ ತಾವು ಹೇಳಿದ್ರಿ ಒಂದು ಸಜೆಷನ್, ಸಂಜೆ ಹೊತ್ತು ಅದು ಮನೆ ಮಿನಿಸ್ಟರ್ಗಳೆಲ್ಲ ಸಿಗಬೇಕಂದ್ರೆ ಕಾಗೆ ಅವರೇ, ಶಾಸಕರೇ, CLP ಕರೆಯುವುದು ಅದಕ್ಕೆ. ಇದು ವಿಚಾರನೆಲ್ಲ ನಿಮ್ಮ CLPಯಲ್ಲಿ ಡಿಸ್ಕಸ್ ಮಾಡಿ, ನಿಮ್ಗೆ ಅವಕಾಶ ಇದೆ. ಈ ವಿಚಾರ ತಾವು CLPಯಲ್ಲಿ ಹೇಳಿ. ನಾನೊಬ್ಬ ನನ್ನ ರಿಕ್ವೆಸ್ಟ್ ಸಬ್ಮಿಷನ್ ಅಂತ ಹೇಳಿದರೆ, ನಮ್ಮ ನಿಗದಿಯಾದಾಗ, ವಿಧಾನಸಭೆಯ ಅಧಿವೇಶನ ನಿಗದಿಯಾದಾಗ ಮತ್ತು ಆ ದಿವಸದ ಸಮಯ ನಿಗದಿಯಾಗ ಏನೇ ಕೆಲಸ ಇದ್ದರೂ ಕೂಡ ಅದನ್ನೆಲ್ಲ ಬದಿಗಿಟ್ಟುಕೊಂಡು ನೀವು ಆ ಸದನಕ್ಕೆ ಹಾಜರಾಗುವಂಥ ವ್ಯಕ್ತಿತ್ವ ರೂಪಿಸಿಕೊಳ್ಬೇಕು. ನೀವು ಸದನಕ್ಕೆ ಹಾಜರಾಗ್ತಂತ ಹೇಳಿ ನಿಮ್ಮ ಶ್ರಿತ ಜನರಿಗೆ ಹೇಳಿ ಬಂದರೆ ನಿಮ್ಮ ಶ್ರಿತ ಜನರು ಯಾರು ನಿಮ್ಮನ್ನು ದೂಷಿಸಲಿಕ್ಕೆ ಹೋಗುವುದಿಲ್ಲ, ನೀವು ಹೋಗಬೇಡ ಅಂತ ಹೇಳೋದೂ ಇಲ್ಲ. ಮತ್ತು ಅದರಿಂದ ಒಂದು ಓಟು ಕಡಿಮೆ ನಿಮ್ಗೆ ಆಗಲಿಕ್ಕೆ ಯಾರಿಗೂ ಕೂಡ ಒಂದು ಓಟು ಕಡಿಮೆ ಕೂಡ ಆಗುವುದಿಲ್ಲ. ನೀವು ನನಗೆ 9:30 ಸೆಷನ್ ಸ್ಟಾರ್ಟ್ ಆಗ ಅಲ್ಲಿ ಹೋಗಬೇಕಪ್ಪ ಅಂತ ಹೇಳಿದರೆ ಎಲ್ಲರೂ ಕೂಡ ಕಾದು ಕೂತ್ಕೊಳ್ತಾರೆ, ಸಂಜೆ ತನಕ ಬೇಕಾದ್ರೆ ಕಾದು ಕೂತ್ಕೊಳ್ತಾರೆ. ಆ ಮಧ್ಯದಲ್ಲಿ ನೀವು ಹೇಗೆ ಮಿನಿಸ್ಟರ್ ಮ್ಯಾನೇಜ್ ಮಾಡ್ತೀರಿ? ಅಲ್ಲಿ ಪಕ್ಕ CLPಯಲ್ಲಿ ಕೂತ್ಕೊಳ್ಳಿಸಿ ಅಲ್ಲಿ ಕರ್ಕೊಂಡು ಹೋಗೋದು ಬರುವ ಮಧ್ಯದಲ್ಲಿ ಅದು ನಿಮ್ಮ ಒಂದು ವ್ಯಕ್ತಿತ್ವ. ಆದ ಕಾರಣ ಯಾವುದೇ ಒಂದು ಕೆಲಸ ಇರಲಿ, ಏನೇ ಇರಲಿ, ನಿಗದಿತ ಸಮಯದಕ್ಕೆ ಬಂದು ರೆಡಿ ಆದರೆ ನಿಮ್ಮನ್ನು ಯಾರು ಬೇಡ ಅಂತ ಹೇಳೋದಿಲ್ಲ. ನಿಮ್ಮ ಯಾವ ಕಾರ್ಯಕರ್ತರು ಯಾವ ಮತದಾರರು ಕೂಡ ಬೇಡ ಅಂತ ಹೇಳಿ ನೀವು ಹೋಗಿ ಅಂತಲೇ ಅವರು ಹೇಳ್ತಾರೆ. ಅದಕ್ಕಾಗಿ ಇದೆಲ್ಲ ಶಾಸಕರು ನನಗೆ ಇವತ್ತು ಹೇಳುವ ಇಚ್ಛಿಸುವಂಥದ್ದು. ಸೊ ನಾಳೆ ಇವತ್ತು ನಾನು ಅದನ್ನು ಅವರು ಸಭಾತ್ಯಾಗ ಮಾಡಿದ ನಾನು ಸರಿ ಅಂತ ಹೇಳಲಿಕ್ಕೆ ಹೋಗುವುದಿಲ್ಲ. ಅದು ಅವರು ಅವರಿಗೆ ಸಿಕ್ಕಿದಂಥ ಅವಕಾಶವನ್ನು ಉಪಯೋಗಿಸುವ ಕೆಲಸ ಮಾಡ್ತಾರೆ. ನಾನು ಅವ್ರಿಗೆ ಹೇಳಿದಷ್ಟೇ, ಇದರ ಬಗ್ಗೆ ನಮ್ಮ ಉದ್ದೇಶ ಏನು, ಎರಡು ಕೂಡ ಒಂದು ಜನರಿಗೆ ಪ್ರಯೋಜನ ಚರ್ಚೆ ಪ್ರಾರಂಭ ಮಾಡಬೇಕಿತ್ತು. ಇದೀಗ ಚರ್ಚೆ ನಾವು ಪ್ರಾರಂಭ ಮಾಡುವ ಇದಕ್ಕಿಂತ ಮುಂಚೆ ಒಂದು ವಿಚಾರ, ಇದನ್ನು ಇಲ್ಲಿಗೆ ಮುಗಿಸ್ತೇನೆ. ಇವತ್ತು ಇಲ್ಲಿ ಒಂದು ವರ್ಷ ಆಯಿತು, ಅದಕ್ಕೆ ನಾನು ಯಾವ ಸಚಿವರ ಹೆಸರನ್ನು ಎದ್ಲಿಕ್ಕೆ ಓದಲಿಕ್ಕೆ ಹೋಗಲಿಲ್ಲ. ಮತ್ತು ಎದ್ದು ಹೋಗಿ ಮುಂದಕ್ಕಾಗಿ ಒಳಗೆ ಹೋಗ್ಬೋದು, ಅದೇನು ಪರಿಹಾರ ಸಿಕ್ಕಲಿಕ್ಕೆ ಆಗುವುದಿಲ್ಲ.
ಅದು ದೊಡ್ಡ ವಿಚಾರವೂ ಅಲ್ಲ. 10 ನಿಮಿಷ ಮುಂದಕ್ಕೆ ಹೋಗಿ ಹಾಕಿ ಅಂತ ಹೇಳಿದರೆ ನನಗೆ ಅಲ್ಲಿ ಕೂತ್ಕೊಳ್ಬೋದು. ಅದರಲ್ಲಿ ದೊಡ್ಡ ವಿಚಾರ ಆಗುದಂತ ಅದು ಏನು ಸಮಸ್ಯೆ ಬಗೆಹರಿಸಿ ಹೋಗುವುದಿಲ್ಲ, ಅದೇನು ಕಷ್ಟದ ಕೆಲಸ ಕೂಡ ಅಲ್ಲ. ನಾವು ಕೂತ್ಕೊಂಡು ನಮ್ಮ ನಮ್ಮ ತಪ್ಪನ್ನು ಅರ್ಥ ಮಾಡಿಕೊಂಡು ಇನ್ನು ಮುಂದಕ್ಕೆ ನಾವು ಈ ರೀತಿ ಆಗಬಾರ್ದಂತೇಳಿ ಆ ಮನೋಭಾವ ಮತ್ತು ಮನಪರಿವರ್ತನೆ ಮಾಡುವಂಥ ಕೆಲಸ ಇವತ್ತು ಆಗಬೇಕದು. ಅದನ್ನು ತಾವೆಲ್ಲ ಇವತ್ತು ಚರ್ಚೆ ಮಾಡಿದಿರಿ. ನಾಳೆಯಿಂದ ತಾವೆಲ್ಲರೂ ಕೂಡ ಸರಿಯಾದ ಸಮಯಕ್ಕೆ ಬರ್ತೀರ ಎಂಬ ವಿಶ್ವಾಸ ನನಗೆ ಖಂಡಿತವಾಗಿಯೂ ಇದೆ. ನಾನು ಮಂತ್ರಿಗಳಿಗೆ ಹೇಳೋದಿಷ್ಟೇ, ಉತ್ತಮವಾದ ಕೆಲಸಗಳು ಸರ್ಕಾರದಿಂದ ಆಗುವಾಗ ಈ ಒಂದು ಸ್ವಲ್ಪ ಹೊತ್ತು ತಡವಾಗಿ ಬಂದು ನೀವು ನಿಮ್ಮ ಆ ಇದ್ದಂಥ ಆ ಒಂದು ಹೆಸರಿಗೆ ಯಾವುದೇ ಕಳಂಕ ತರಲಿಕ್ಕೆ ಯಾವುದೇ ಒಂದು ಮಂತ್ರಿಗಳು ಆ ಒಂದು ಅವಕಾಶ ಮಾಡಿಕೊಡೋದು ಬೇಡ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.